ನೋಡಿ, ಕೇವಲ ಒಂದು ಕ್ಷಣದಲ್ಲಿ ಸ್ತ್ರೀಯನ್ನು ನಾವು ವಶೀಕರಣ ಮಾಡಿಕೊಳ್ಳುವಂಥ ವಿಧಾನವನ್ನು ನಾನಿವತ್ತು ತಿಳಿಸ್ಕೊಡ್ತೇನೆ. ನೋಡಿ, ಇದು ಕೇವಲ ಸ್ತ್ರೀ ವಶೀಕರಣ ಮಾಡಿಕೊಳ್ಳುವಂತಹ ಒಂದು ವಿಧಾನ ವೀಕ್ಷಕರೇ. ಸ್ತ್ರೀ ಅವರು ಎಲ್ಲೇ ಇರಲಿ, ಯಾವುದೇ ಜಾಗದಲ್ಲೇ ಇರಲಿ, ನಿಮ್ಮಿಂದ ಏನಾದರೂ ಕೋಪ ಮಾಡಿಕೊಂಡು ಅಥವಾ ನಿಮಗೆ ಏನಾದರೂ ಒಂದು ಕೈ ಕೊಟ್ಟು ಮೋಸ ಮಾಡಿ ಒಟ್ಟು ನಿಮ್ಮಿಂದ ಏನಾದರೂ ದೂರ ಆಗಿದ್ದರೆ ಅಂತಹವರು ಈ ಒಂದು ಮಂತ್ರ, ಅದ್ಭುತವಾದಂತಹ ಮಂತ್ರ, ಇದು ಕೇರಳೀಯವಾದಂತಹ ಒಂದು ಅದ್ಭುತವಾದಂತಹ ಮಂತ್ರ. ಕೇರಳದಲ್ಲಿ ಈಗಲೂ ಕೂಡ ಇದು ಒಂದು ಪ್ರಾಚೀನವಾದಂತಹ ಮಂತ್ರ, ಈಗಲೂ ಕೂಡ ಚಾಲ್ತಿಯಲ್ಲಿದೆ ವೀಕ್ಷಕರೇ. ಈ ಒಂದು ಮಂತ್ರದಿಂದ ಹಲವಾರು ಜನ ಸಾಕಷ್ಟು ತಮ್ಮ ಪ್ರೇಮಿಗಳನ್ನ ತಾವು ಪಡ್ಕೊಂಡಿದ್ದಾರೆ. ಈ ಮಂತ್ರದಿಂದ ಸಾಕಷ್ಟು ಜನ ಅನುಕೂಲನೂ ಕೂಡ ಮಾಡ್ಕೊಂಡಿದ್ದಾರೆ ವೀಕ್ಷಕರೇ. ಈ ಒಂದು ಸರಳವಾದಂತಹ ಒಂದು ಮಂತ್ರವನ್ನು ನೀವು ಯಾವ ರೀತಿ ಯಾವ ಟೈಮ್ನಲ್ಲಿ ನೀವು ಇದನ್ನು ಪಠನೆ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ನಾನು ನಿಮಗೆ ನೋಡಿ, ಇದು ಏನಿಲ್ಲ, ಇದು ನೀವು ಮಲಗುವುದಕ್ಕಿಂತ ಮುನ್ನ, ಮಲಗೋಕ್ಕಿಂತ ನೀವು ಮುಂಚೆ ಈ ಮಂತ್ರ ನೋಡಿ, ಇಲ್ಲಿ ಡಿಸ್ಪ್ಲೇನಲ್ಲಿ ನಿಮಗೆ ಕಾಣ್ತಾ ಇದೆ ಗೊತ್ತಾ? ಚಾಮುಂಡಾಯೆ ವಾಶ್ಯಂ ಕಾಯಂ ಕ್ರಿಯಂ ವಿಚಾಯಿ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ ನಾನು. ಚಾಮುಂಡಾಯೆ ವಾಶ್ಯಂ ಕಾಯಂ ಕ್ರಿಯಾಂ ವಿಚಾಯಿ. ಈ ಕೇರಳೀಯ ಮಂತ್ರವನ್ನು ನೀವು ರಾತ್ರಿ ಮಲಗುವುದಕ್ಕಿಂತ ಮುಂಚಿತವಾಗಿ 9 ಬಾರಿ ನಿಮ್ಮ ಒಂದು ಮನಸ್ಸಿನಲ್ಲಿ ಪಠನೆಯನ್ನು ಮಾಡಿಕೊಳ್ಳಿ. 9 ಬಾರಿ ನೀವು ಪಠನೆಯನ್ನು ನೀವು ಮಾಡೋದಕ್ಕಿಂತ ಮುಂಚಿತವಾಗಿ ನೋಡಿ, ಹೇಳ್ತೀನಿ ಇನ್ನೊಂದು ವಿಧಾನ. 2 ಲವಂಗವನ್ನು ನಿಮ್ಮ ಬಲಗೈನಲ್ಲಿ ಹಿಡ್ಕೊಳ್ಳಿ, ಆಯ್ತಾ? 2 ಲವಂಗವನ್ನು ಬಲಗೈನಲ್ಲಿ ಹಿಡ್ಕೊಂಡು ಒಂದು ಒಳ್ಳೆಯ ಆಸನದಲ್ಲಿ ಕೂತ್ಕೊಳ್ಳಿ. ನೀವು ಆ ಕುಳಿತ ಇರುವಂತಹ ಒಂದು ಭಂಗಿನಲ್ಲಿ ನೀವು ಆ 2 ಲವಂಗವನ್ನು ನೀವು ನಿಮ್ಮ ಕೈನಲ್ಲಿ ಇಟ್ಕೊಳ್ಳಿ ವೀಕ್ಷಕರೇ. ಇಟ್ಕೊಂಡು ಈ ಮಂತ್ರವನ್ನು ನೀವು 9 ಬಾರಿ ನೀವು ಯಾವ ಒಂದು ಸ್ತ್ರೀನ ನೀವು ಇಷ್ಟಪಡ್ತಾ ಇದ್ದೀರಿ ಅವರನ್ನ ನೀವು ಮನಸ್ಸಿನಲ್ಲೇ ನೀವು ಅವರನ್ನ ನೆನೆಸ್ಕೊಳ್ತಾ ಈ 9 ಬಾರಿ ನೀವು ಈ ಮಂತ್ರವನ್ನು ಪಠನೆ ಮಾಡಿ ನೋಡಿ. ಕ್ಷಣಾರ್ಧದಲ್ಲಿ ಅವರು ನಿಮ್ಮ ಹಿಂದೆ ಹುಚ್ಚರಂತೆ ಬೀಳ್ತಾರೆ. ಅವರು ಗಂಡ ಹೆಂಡತಿ ನಡುವೆ ಅಂದರೆ ಹೆಂಡತಿ ಏನಾದರೂ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂತ ಹೇಳಿದ್ರೆ ನಿಮಗೆ ವಿರುದ್ಧವಾಗಿ ಅವರು ವರ್ತನೆಯನ್ನು ಮಾಡ್ತಾ ಇದ್ದಾರೆ, ಇಲ್ಲ ಅವರು ಅಥವಾ ಬಾಹ್ಯವಾಗಿ ಏನಾದರೂ ಬೇರೆ ಕಡೆ ಏನಾದರೂ ಒಂದು ಆಕರ್ಷಣೆಗೆ ಒಳಪಟ್ಟಿದ್ರೆ ಅಂತಹ ಒಂದು ಸ್ತ್ರೀನ ಸಂಪೂರ್ಣವಾಗಿ ನಿಮ್ಮ ಹತ್ರ ಬರಮಾಡ್ಕೊಳ್ಬೋದು. ಅಥವಾ ಪ್ರೇಮಿಗಳು ಏನಾದರೂ ನಿಮ್ಮ ಪ್ರೀತಿಸಿದಂತಹ ಒಂದು ಹುಡುಗಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಬಟ್ ನಿಮ್ಮಿಂದ ಏನಾದರೂ ದೂರ ಆಗಿದ್ದರೆ ಅಂತಹವರನ್ನು ಕೂಡ ನೀವು ಒಂದು ಸರಳವಾದಂತಹ ವಿಧಾನದಲ್ಲಿ ಈ ಒಂದು ಮಂತ್ರದಿಂದ ನೀವು ಅವರನ್ನು ಬರಮಾಡ್ಕೊಳ್ಬೋದು ವೀಕ್ಷಕರೇ. ಈ ಅತ್ಯದ್ಭುತ ಕೇರಳ ಮಂತ್ರದಿಂದ ನೀವು ಈ ಕೆಲಸ ಮಾಡಿ ನೋಡಿ. ರಾತ್ರಿ ಮಲಗೋದಕ್ಕಿಂತ ಮುಂಚಿತವಾಗಿ ಈ ಕೆಲಸ ನೀವು ರಾತ್ರಿ ಹೊತ್ತು ಮಾಡ್ತೀರಲ್ಲ, ಈ 2 ಲವಂಗವನ್ನು ನೀವು ಹಿಡ್ಕೊಂಡಿರ್ತೀರಿ ನೀವು, ಆಯಿತಾ? ಈ ಮಂತ್ರ ಹೇಳಬೇಕಾದ್ರೆ 9 ಬಾರಿ ಹೇಳಿ ನಂತರ ನೀವು ಆ 2 ಲವಂಗವನ್ನು ನೀವು ಮಲಗಬೇಕಾದ್ರೆ ನಿಮ್ಮ ಬಾಯಿಯಲ್ಲಿ ನೀವು ಹಾಕ್ಕೊಂಡು ಅದನ್ನು ಮಲಗಿ.
ಆ ಬಾಯಲ್ಲಿ ಹಾಕ್ಕೊಂಡು ನೀವು ಮಲಗಿಬಿಟ್ಟು ಅದನ್ನು ಜಗದ್ಬಿಟ್ಟು ನೀವು ಅದರ ರಸವನ್ನು ನೀವು ಕುಡಿದ್ಬಿಟ್ಟು ವೀಕ್ಷಕರೇ, ನೀವು ಆರಾಮಾಗಿ ನಿಮ್ಮ ಕೆಲಸ ನೀವು ಮಲ್ಕೊಳ್ಳಿ. ನೀವು ಬೆಳಿಗ್ಗೆ ಎದ್ದು ನೋಡಿ, ಕ್ಷಣಾರ್ಧದಲ್ಲಿ ಅವರು ನಿಮ್ಮ ಬೆನ್ನ ಹಿಂದೆ ಅವರು ಹುಚ್ಚರಂತೆ ಬೀಳ್ತಾರೆ. ಆಯಿತಾ? ಈ ಕೆಲಸ ಮಾಡಿ ವೀಕ್ಷಕರೇ. ನೀವು ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ದಯವಿಟ್ಟು ಕೆಟ್ಟದ್ದಕ್ಕೆ ಮಾಡಬೇಡಿ. ಸ್ತ್ರೀ ನಿಮ್ಮವರು ಆಗಬೇಕು ಅಂದರೆ, ಸ್ತ್ರೀ ನಿಮ್ಮಂತೆಯೇ ಅಂದರೆ ಹುಡುಗಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಸ್ತ್ರೀ ನಿಮ್ಮಂತೆಯೇ ವಶ ಆಗಬೇಕು ಅಂದರೆ ಈ ಕೆಲಸವನ್ನು ಮಾಡಿ ವೀಕ್ಷಕರೇ. ದಯವಿಟ್ಟು ಕೆಟ್ಟದ್ದಕ್ಕೆ ಮಾಡಬೇಡಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಹಂಚಿ ವೀಕ್ಷಕರೇ, ಶೇರ್ ಮಾಡಿ. ನಮಸ್ಕಾರ. ದಯವಿಟ್ಟು ವೀಕ್ಷಕರೇ, ಕೆಟ್ಟದ್ದಕ್ಕೆ ಮಾಡಬೇಡಿ. ಧನ್ಯವಾದಗಳು.